ನಮಸ್ಕಾರ ಸ್ನೇಹಿತರೆ, welcome back to my channel Kannadathi Shwetha Gowda. Friends, ನಾನಿವತ್ತು ದೊಡ್ಡಾಲ್ ಮರದ ಹತ್ರ ಇರುವಂಥ ಟೆರಾರಿಯೋ ಎನ್ನುವಂಥ ಇಂಡೋರ್ ಪ್ಲ್ಯಾಂಟ್ಸ್ ನರ್ಸರಿ ಹತ್ರ ಬಂದಿದ್ದೀನಿ. ಸೊ ಇದು ಬಂದು ದೊಡ್ಡಾಲ್ ಮರದ ಹತ್ರ ಬರುತ್ತೆ. ಇಲ್ಲಿ ನಮಗೆ ಮನೆಗೆ ಬೇಕಾಗಿರುವ ಇಂಡೋರ್ ಪ್ಲ್ಯಾಂಟ್ಸು, ಔಟ್ಡೋರ್ ಪ್ಲ್ಯಾಂಟ್ಸು ಎಲ್ಲ ಥರ ಈ ಪ್ಲ್ಯಾಂಟ್ಸ್ಗೆ ಸ್ಟ್ಯಾಂಡ್ಸು ಪ್ರತಿಯೊಂದು, ಆಮೇಲೆ ಗಿಫ್ಟ್ ಐಟಮ್ ಇರ್ಬೋದು, ಶೋ ಪೀಸ್ ಆಗಿರ್ಬೋದು, ಎಲ್ಲನೂ ಕೂಡ ಇಲ್ಲಿ ನಮಗೆ ಸಿಗುತ್ತೆ. ಇಲ್ಲಿ ನಾನು ಮತ್ತು ನನ್ನ ಸ್ನೇಹಿತೆ ಸಂಗೀತ ಇಬ್ಬರು ಕೂಡ ಬಂದಿದ್ವಿ. ಬೇರೆ ಯಾವುದೋ ಕೆಲಸದ ಮೇಲೆ ಹೋಗಿದ್ವಿ. ಬರ್ತಾ ದಾರಿಲಿ ಈ ಒಂದು ನರ್ಸರಿನ ನೋಡಿದ್ವಿ. ಇಲ್ಲಿ ದೊಡ್ಡಾಲ್ ಮರ ಮೇನ್ ರೋಡ್ ಪೂರ್ತಿ ನಮಗೆ ರೈಟ್ ಸೈಡ್, ಲೆಫ್ಟ್ ಸೈಡ್ ಎಲ್ಲ ಕಡೆನೂ ಇಲ್ಲಿ ಜಾಸ್ತಿ ನಾವು ಪ್ಲ್ಯಾಂಟ್ಸು ನರ್ಸರಿಯನ್ನು ನೋಡ್ಬೋದು. ಹೋಲ್ಸೇಲ್ ಅಂತಲೇ ಅನ್ಕೋಬೋದು, ಯಾಕಂದರೆ ಬೇರೆ ಕಡೆ ಎಲ್ಲ ತುಂಬಾ ರೇಟ್ ಇರುತ್ತೆ, ಬಟ್ ನಮಗಿಲ್ಲಿ ರೇಟು ತುಂಬಾ ರೀಸನಬಲ್ ಅನ್ನಿಸ್ತು. ಸೊ ಹಾಗಾಗಿ ನಾವು ಮನೆಗೆ ಇಂಡೋರ್ ಪ್ಲ್ಯಾಂಟ್ಸ್ನ ತೊಗೊಳ್ಳೋಣ, ಇಬ್ಬರು ಒಂದೇ ಥರ ತೊಗೊಳ್ಳೋಣ, ಅವ್ರ ಮನೆಗೆ ನಮ್ಮ ಮನೆಗೆ ಅಂತೇಳ್ಬಿಟ್ಟು ನಾವೀಗ ಇಲ್ಲಿ ನೋಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿದೆ. ಇಲ್ಲಿ ಈ ಪಾಟ್ಗೆ ಒಂದು 3-4 ಇಂಡೋರ್ ಪ್ಲ್ಯಾಂಟ್ಸ್ನ ಒಂದು ರೀತಿಯಲ್ಲಿ ಡೆಕೋರೇಟ್ ಮಾಡಿ ಅದ್ರ ಮಧ್ಯದಲ್ಲಿ ಈ ಬುದ್ಧ ಮತ್ತು ಈ ಡಾಲ್ಗಳನ್ನೆಲ್ಲ ಇಟ್ಟು ಅವರೇ ಡೆಕೋರೇಟ್ ಮಾಡಿದರು. ಇನ್ ಕೇಸ್ ನಾವು ಇದನ್ನು ಪ್ಲೇನ್ ಆಗಿರೋ ಪಾಟ್ ಸಮೇತ ತೊಗೊಂಡೋಗಿ ನಾವೇ ಪೇಂಟ್ ಕೂಡ ಮಾಡ್ಕೋಬೋದು, ಇಲ್ಲ ಅವ್ರಿಗೆ ಹೇಳಿದ್ರೆ ಬೇರೆ ಪಾಟ್ಗೆ ಶಿಫ್ಟ್ ಮಾಡು ಕೂಡ ಕೊಡ್ತಾರೆ. ನಾವು ಅದೇ ಥರ ರಾ ಏನಿದೆ ಅದೇ ಥರ ತೊಗೊಂಡು ಬಂದ್ವಿ ಮನೆಗೆ, ಯಾಕಂದರೆ ನಾವೇ ನಮ್ಮ ಕಲರ್ ಬೇಕಾದ ಕಲರಲ್ಲಿ ಪೇಂಟ್ ಮಾಡ್ಕೊಳ್ಳೋಣ ಅಂತ. ತುಂಬಾ ಚೆನ್ನಾಗಿತ್ತು. ಅವರು ಇದು ವಿತ್ತು ಐಡಲ್ ಬಂದ್ಬಿಟ್ಟು, ಅಂದರೆ ಅದು ಬುದ್ಧನ ವಿಗ್ರಹ ಮತ್ತು ಡಾಲ್ ಸೇರಿ 700 ಹೇಳಿದ್ರು. ನಾವು ಇಲ್ಲ 600ಗೆ ತೊಗೊಂಡ್ವಿ. ಎರಡು ಅವಳು ನನ್ನ ಫ್ರೆಂಡು ಕೂಡ ತೊಗೊಂಡ್ರು ಮತ್ತು ನಾನು ಕೂಡ ಇಬ್ಬರು ತೊಗೊಂಡ್ವಿ. 600 ಕೊಟ್ವಿ. ತುಂಬಾ ಚೆನ್ನಾಗಿದೆ ಇಂಡೋರ್ ಪ್ಲ್ಯಾಂಟ್ಸು. ಬಟ್ ಇದಕ್ಕೆಲ್ಲ ಮನೇಲಿ ಒಳಗಡೆ ಇಟ್ಕೊಂಡು ತುಂಬ ನೀರೆಲ್ಲ ಹಾಕೋದೇನು ಬೇಡ, ಬರೀ ವಾಟರ್ ಸ್ಪ್ರೇ ಮಾಡಿದ್ರೆ ಸಾಕಂತ ಎಲ್ಲನೂ ಕೇಳ್ಕೊಂಡ್ವಿ. ಮುಂದಕ್ಕೆ ಇಷ್ಟ ಆದರೆ ಅಲ್ಲೇ ಹೋಗಿ ಇನ್ನೂ ಹೆಚ್ಚಾಗಿ ತೊಗೊಳ್ಳೋಣ ಅಂತ. ಮತ್ತು ಹಾಗೆ ಅಲ್ಲಿ ಒಳಗಡೆ ಹೋದರೆ ಈ ಥರ ಗಿಫ್ಟ್ ಐಟಮ್ಸ್ಗಳು ಮತ್ತು ಶೋ ಪೀಸ್ಗಳು ಕೂಡ ಇತ್ತು ಅಂತಲೇ ಹೇಳ್ಬೋದು. ಅಂದರೆ ಈ ಥರ ಒಂದು ಗ್ಲಾಸ್ ಬೌಲಲ್ಲಿ ಒಂದಷ್ಟು ಇಂಡೋರ್ ಪ್ಲ್ಯಾಂಟ್ಸ್ನೆಲ್ಲ ಇಟ್ಟು ಕ್ರಿಯೇಟಿವ್ ಆಗಿ ಮಾಡಿ ಅದನ್ನು ಡೆಕೋರೇಟ್ ಪೀಸ್ ಥರ ಮಾಡಿ ಇಟ್ಟಿದ್ರು. ಇನ್ ಕೇಸ್ ನಮ್ಗೆ ಯಾವ್ದಾದ್ರು ಬೇರೆ ಪ್ಲ್ಯಾಂಟ್ಸ್ ಬೇಕು ಅಂತ ಹೇಳಿದ್ರು ನಾವೇ ಅದನ್ನು ಕ್ರಿಯೇಟ್ ಮಾಡ್ಕೋಬೋದು, ಇಲ್ಲ ಅವ್ರಿಗೆ ಹೇಳಿದ್ರೆ ಅದೆಲ್ಲ ಅವರು ಒಂದು ಈ ಥರ ಡಿಸೈನ್ ಮಾಡಿ ಕೊಡ್ತಾರೆ. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಹಾಗೆ ಇವರು ಮನೆಗೆ ಬೇಕಾದರೆ ಗಾರ್ಡನಿಂಗು ಕೂಡ ಮಾಡಿಕೊಡ್ತಾರಂತೆ, ಹೋಲ್ಸೇಲ್ ರೇಟು. ಮತ್ತು ಎಲ್ಲ ಥರದ ಪ್ಲ್ಯಾಂಟ್ಸು, ಇಂಡೋರ್ ಇರ್ಬೋದು, ಔಟ್ಡೋರ್ ಇರ್ಬೋದು, ಎರಡು ಥರನೂ ಇವ್ರ ಹತ್ರ ಇದೆ. ಹಾಗೆ ಇಲ್ಲಿ ಮಕ್ಕಳೆಲ್ಲ ಬಂದರೆ ಅವ್ರಿಗೆ ಮೈಂಡು ಸ್ವಲ್ಪ ಬೇರೆ ಕಡೆ ಇದಾಗಬೇಕು ಅಂತೇಳಿ ಅವ್ರಿಗೆ ಒಂದಷ್ಟು ಇಲ್ಲಿ ಈ ಗೊಂಬೆಗಳನ್ನೆಲ್ಲ ಇಟ್ಟಿರ್ತಾರೆ, ಅದ್ರಲ್ಲಿ ಮಕ್ಕಳೆಲ್ಲ ಆಟ ಆಡ್ಕೊಂಡಿರ್ತಾರೆ. ನಮಗೆ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಇನ್ನೂ ಹೆಚ್ಚಾಗಿ ಜಾಸ್ತಿ ಇಂಡೋರ್ ಪ್ಲ್ಯಾಂಟ್ಸ್, ಔಟ್ಡೋರ್ ಪ್ಲ್ಯಾಂಟ್ಸ್ ತೊಗೊಳ್ಳೋಣ ಅಂತೇಳಿ ಈಗ ಜಸ್ಟ್ ನಾವು 600 ರುಪೀಸ್ ಕೊಟ್ಟು ಇಬ್ಬರು ಒಂದೊಂದು ಇಂಡೋರ್ ಪ್ಲ್ಯಾಂಟ್ಸ್ನ ತೊಗೊಂಡ್ವಿ. ನೋಡಿ, ಈ ಥರ ಎಲ್ಲ ಶೋ ಪೀಸ್ಗಳೆಲ್ಲ ಇರುತ್ತೆ, ನಾವು ಬೇಕಾದ್ರೆ ಕ್ರಿಯೇಟಿವ್ ಮಾಡಿ ಇಟ್ಕೊಳ್ಬೋದಂತೆ.
ಮತ್ತು ಅಲ್ಲಿ ಅವ್ರು ಇದ್ದಾರಲ್ಲ ಪಾಪ ಸೇಲ್ ಮಾಡ್ತಾರಲ್ಲ, ಅವರು ಕೂಡ ನಮಗೆ ತುಂಬ ಚೆನ್ನಾಗಿ ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾಯಿದ್ರು. ಮತ್ತು ನೋಡ್ಬೋದು ಈ ಥರ ವುಡನ್ ಸ್ಟ್ಯಾಂಡ್ ಕೂಡ ಇದೆ, ಡೆಕೋರೇಷನ್ ಪೀಸು. ನಾವು ಇದ್ರ ಮೇಲೂ ಕೂಡ ನಾವು ತೊಗೊಳ್ಳೋವಂಥ ಪ್ಲ್ಯಾಂಟ್ಸ್ನೆಲ್ಲ ಇಟ್ಟು ಡೆಕೋರೇಟಿವ್ ಆಗಿ ನಾವು ಕ್ರಿಯೇಟ್ ಮಾಡ್ಕೋಬೋದು. ಜೊತೆಗೆ ಅಲ್ಲೇ ಪಕ್ಕದಲ್ಲೇ ಸಖತ್ತಾಗಿ ಈ ಮಲೆನಾಡು ಸೈಡ್ ಕಾಫಿ ಥರ ಸಿಗ್ತಾಯಿತ್ತು. ಸೊ ಅದನ್ನು ಕೂಡ ತೊಗೊಂಡು ಕಾಫಿ ತೊಗೊಂಡು ಟೇಸ್ಟ್ ಮಾಡಿಕೊಂಡು ಇದೆಲ್ಲ ಒಂಥರ ಎಕ್ಸಿಬಿಷನ್ ಥರ ಎಲ್ಲ ಇಟ್ಟಿದ್ರು, ಅದನ್ನೆಲ್ಲ ನೋಡ್ತಾಯಿದ್ವಿ. ನೋಡ್ಬೋದು ಇದೆಲ್ಲ ವುಡ್ಡು ಟ್ರೇ, ಅಂದರೆ ಈ ಪಾಟ್ ಕೆಳಗಡೆ ಮನೆ ಒಳಗಡೆ ಡೆಕೋರೇಟ್ ಆಗಿ ಅದನ್ನು ಕೂಡ ಇಟ್ಕೋಬೋದಂತೆ. ಒಂಥರ ಡಿಫ್ರೆಂಟಾಗಿದೆ ಅಲ್ವಾ ಲೀಫ್ ಸ್ಟೈಲಲ್ಲಿ. ಅದರಲ್ಲೇ ಈ ವುಡ್ಡಲ್ಲೂ ಇತ್ತು, ಮತ್ತು ಮಾಮೂಲಿ ಪ್ಲಾಸ್ಟಿಕ್ ಪ್ಲೇಟ್ಸ್ಗಳು ಇತ್ತು. ಹಾಗೆ ಇಲ್ಲೊಂದು ಶೋ ಪೀಸ್ ಇಟ್ಟಿದ್ರು ನೋಡಿ, ಇದನ್ನು ಅವರೇ ಕ್ರಿಯೇಟಿವ್ ಮಾಡಿ ಅದರಲ್ಲಿ ವಾಟರ್ ಸ್ಪ್ರೇ ಬರೋ ಥರ ಮಾಡಿ ಇಟ್ಕೊಂಡಿದ್ರಂತೆ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಬೇಕಂದರೆ ಅದೇ ಥರನೂ ಮಾಡಿಕೊಡ್ತಾರಂತೆ. ಈಗ ಹೊಸ ಮನೆಯೆಲ್ಲ ಇದು ಮಾಡಿದ್ರೆ ಈ ಥರ ನೋಡ್ಬೋದು, ಆ ಗಿಡ ಎಲ್ಲ ಅವರೇ ಕ್ರಿಯೇಟಿವ್ ಮಾಡಿ ಮೇಲ್ಗಡೆಯಿಂದ ಸ್ಪ್ರೇ, ವಾಟರ್ ಸ್ಪ್ರೇ ಬರೋ ಥರ ಮಾಡ್ತಾರೆ. ತುಂಬಾ ಡಿಫ್ರೆಂಟಾಗಿತ್ತಿದು. ಬೇಕಂದರೆ ಅದನ್ನು ಕೂಡ ಅವರು ರೆಡಿ ಮಾಡಿ ಕೊಡ್ತಾರಂತೆ. ಇಲ್ಲಿ ತುಂಬ ಜನ ಹೊಸ ಹೊಸ್ದಾಗಿ ಮನೆಯೆಲ್ಲ ಕಟ್ಟಿದ್ರೆ ಗಾರ್ಡನಿಂಗಿಗೆ, ಆಮೇಲೆ ಇಂಡೋರ್ ಪ್ಲ್ಯಾಂಟ್ಸ್ ಡೆಕೋರೇಷನ್ಗೆಲ್ಲ ಇಲ್ಲಿ ಬಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ಬಂದು ಆ ದೊಡ್ಡ ಆಲದ ಮರ ಮೇಯ್ನ್ ರೋಡಲ್ಲೇ ಲೆಫ್ಟ್ ಸೈಡಿಗೆ ಬರುತ್ತೆ. ನೀವು ಹೋಗ್ತಾ ನೋಡಿದ್ರೆ ಸಾಕಷ್ಟು ಶಾಪ್ಗಳಿದೆ. ನಾನು ಫಸ್ಟ್ ಸ್ಟಾರ್ಟಿಂಗಲ್ಲೇ ನಿಮಗೆ ಅದು ಬೋರ್ಡ್ನ ತೋರಿಸಿರೋದ್ರಿಂದ ಟೆರಾರಿಯೋ ಅಂತ ಶಾಪ್ ಹೆಸರು. ನೀವು ಅಲ್ಲಿ ಹೋದರೆ ಖಂಡಿತವಾಗಿಯೂ ಈ ಥರದ್ದೆಲ್ಲ ನಿಮಗೆ ಇಂಡೋರ್ ಪ್ಲ್ಯಾಂಟ್ಸು, ಔಟ್ಡೋರ್ ಪ್ಲ್ಯಾಂಟ್ಸು, ಮತ್ತು ಗಿಫ್ಟ್ ಐಟಮ್ಸು, ಮತ್ತು ಶೋ ಪೀಸು ಎಲ್ಲನೂ ನಿಮಗೆ ಒಂದೇ ಶಾಪಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಮಗಂತೂ ತುಂಬಾ ಇಷ್ಟ ಆಯಿತು. ನಾನು ಕೂಡ ತೊಗೊಂಡು ಬಂದಿದ್ದೀನಿ. ನೋಡೋಣ ಯಾವ ಥರ ಮೇಂಟೈನ್ ಮಾಡ್ತೀವಿ ಅಂತ. ಯಾಕಂದರೆ ನಾನು ಇದು ಫಸ್ಟ್ ಟೈಮ್ ನಾನು ಇಂಡೋರ್ ಪ್ಲ್ಯಾಂಟ್ಸ್ ತೊಗೋತಾ ಇರೋದು. ಸೊ ಅದೆಲ್ಲ ಗೊತ್ತಾದಮೇಲೆ ಇನ್ನೂ ಹೋಗಿ ಜಾಸ್ತಿ ತೊಗೊಳ್ಳೋಣ ಅಂದ್ಕೊಂಡು ಈಗ ಜಸ್ಟ್ ಒಂದು ಮಾತ್ರ ತೊಗೊಂಡು ಬಂದಿದ್ದೀವಿ.
ಇದೇನಮ್ಮ?
ಫ್ರೆಂಡ್ಸ್, ಇದು ನನ್ನ ನೆಕ್ಸ್ಟ್ ಡೇ ವೀಡಿಯೋನೂ ಕೂಡ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರನೇ ದಿನ ನನಗೆ ಸ್ವಲ್ಪ ಫ್ರೀ ಇದ್ದಿದ್ದರಿಂದ ಸ್ವಲ್ಪ ರಿಲ್ಯಾಕ್ಸೇಷನ್ ಆಗೋಣ ಅಂತೇಳಿ ಸ್ಪಾಗೆ ಹೋಗಿ ಸ್ವಲ್ಪ ಐಬ್ರೋ, ಫೇಸ್ ವ್ಯಾಕ್ಸು ಮತ್ತು ಫೇಶಿಯಲು ಜೊತೆಗೆ ಫಸ್ಟ್ ಟೈಮು ನನ್ನ I ಲ್ಯಾಶಸ್ನ ಎಕ್ಸ್ಟೆನ್ಷನ್ ಮಾಡಿಸ್ಕೊಂಡು ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದೆ. ಈ ಸಲ ನೋಡ್ತಾ ಇರ್ಬೋದು, I lashes ಹಾಕೋಕ್ಕೆ ಮುಂಚೆ ಹೇಗಿತ್ತು, I lashes ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸ್ವಲ್ಪ ನಾನು ಲೈಟಾಗೆ ಮಾಡ್ಕೊಂಡಿದ್ದೀನಿ, ತುಂಬ ವಾಲ್ಯೂಮ್ ಬೇಡ ಅಂತ, ಯಾಕೆ ಫಸ್ಟ್ ಟೈಮೇ ಸ್ವಲ್ಪ ಇದರಲ್ಲಿ ಕಾಣಿಸ್ಬಾರ್ದು ಅಂತ. ಹಾಗೆ ಈಗ ನನ್ನ ಫ್ರೆಂಡು ಕೂಡ ಮಾಡಿಸ್ಕೊತಾ ಇದ್ದಾರೆ ಸಂಗೀತ, ಅವ್ರಿಗೆ ಮಾಡ್ಬೇಕಾದ್ರೆ ನಾನು ಫುಲ್ಲು ವೀಡಿಯೋನ ಮಾಡಿಕೊಂಡೆ, ನೋಡ್ತಾ ಇರ್ಬೋದು. ಈ ರೀತಿ ಕಣ್ಣಿಗೆ ಕೆಳಗಡೆ ಒಂದು ಟೇಪ್ ಥರ ಎಲ್ಲ ಹಾಕಿ ಕೆಳಗಡೆ ಲ್ಯಾಶಸ್ಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ನಮ್ಮ I ಲ್ಯಾಶಸ್ಗೆ ಆ ರೀತಿ ಎಕ್ಸ್ಟ್ರಾ ಲ್ಯಾಶಸ್ ತೊಗೊಳ್ತಾರೆ. ಅದು ನಮಗೆ ವಾಲ್ಯೂಮ್ ಜಾಸ್ತಿ ಬೇಕಾ, ಲೆಂತ್ ಎಷ್ಟು ಬೇಕು ಎಲ್ಲ ಕೇಳ್ಕೊಳ್ತಾರೆ. ನಾನು ತುಂಬ ಸಿಂಪಲಾಗಿ ಮಾಡಿಸ್ಕೊಂಡೆ, ಜಾಸ್ತಿ ವಾಲ್ಯೂಮ್ ಬೇಡ ಅಂತ. ನನ್ನ ಫ್ರೆಂಡ್ ಸ್ವಲ್ಪ ಜಾಸ್ತಿ ವಾಲ್ಯೂಮ್ ಇಟ್ಕೊಂಡು ಮಾಡಿಸ್ಕೊಳ್ತಾ ಇದ್ದಾರೆ. ನೋಡ್ತಾ ಇರ್ಬೋದು. ಆ ರೀತಿ ಲ್ಯಾಶಸ್ನ ಲೆಂತು ಮತ್ತು ಅದ್ರ ವಾಲ್ಯೂಮ್ ಎಷ್ಟೆಲ್ಲ ಬೇಕು ಅಂತ ತಿಳ್ಕೊಂಡು ಒಂದು ಅದೇ I ಲ್ಯಾಶಸ್ದೇ ಗ್ಲೂ ಇರುತ್ತೆ, ಆ ಗ್ಲೂಗೆ ಅದನ್ನು ತೊಗೊಂಡು ನೀಟಾಗಿ ನಮ್ಮ ಐಲ್ಯಾಶಸ್ ಓನ್ ಐಲ್ಯಾಶಸ್ ಮಧ್ಯದಲ್ಲಿ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪ್ಗೆ ಸ್ಟಿಕ್ ಮಾಡ್ತಾರೆ. ಇದು ನಮಗೆ ಸುಮಾರು ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ತೀನಿ ಅಂದರೆ ಒಂದು 3-4 ಮಂತ್ಸ್ ಅಂತೂ ಖಂಡಿತ ಇರುತ್ತೆ. ಅಥವಾ ನಮಗೆ ಮೇಂಟೈನ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ಅದು ಆವಾಗ ಆವಾಗ ಉದ್ರೋಗುತ್ತೆ ಐಲ್ಯಾಶಸ್ಸು. ಒಂದು ಏನೋ ಫಂಕ್ಷನ್ ಎಲ್ಲ ಇದ್ದರೆ ಮಾಮೂಲಿ ಈ ರಿಮೂವ್ ಮಾಡುವಂಥ ಐಲ್ಯಾಶಸ್ ಹಾಕ್ಕೊಳ್ಳೋ ಬದಲು ಇದು ಬೆಸ್ಟು. ನಾವು ಇದಕ್ಕೆ 2000 ಕೊಟ್ವಿ, ಅಂದರೆ ವಾಲ್ಯೂಮ್ ಕಡಿಮೆ ಇರೋದಕ್ಕೆ. ಇನ್ನೂ ವಾಲ್ಯೂಮ್ ಜಾಸ್ತಿ ಇರಬೇಕು, ಲೆಂತ್ ಎಲ್ಲ ಜಾಸ್ತಿ ಇರಬೇಕು, ಈ ಸಿನಿಮಾ ಆ್ಯಕ್ಟರ್ಸ್ಗಳು ಎಲ್ಲ ಮಾಡಿಸ್ಕೊಳ್ತಾರಲ್ಲ, ಅದೆಲ್ಲ ಒಂದು 5000ವರೆಗೂ ಆಗುತ್ತೆ. ನಾವಿಲ್ಲಿ ಸಿಂಪಲ್ಲಾಗಿ 2000 ಕೊಟ್ಟು ಸಿಂಪಲ್ ವಾಲ್ಯೂಮ್ ಕಡಿಮೆ ಇರುವಂಥ ಐಲ್ಯಾಶಸ್ನ ನಾವು ಫಿಕ್ಸ್ ಮಾಡಿಸ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಏನಾದ್ರು ಇನ್ ಕೇಸ್ ಫಂಕ್ಷನ್ಗಳು ಏನಾದರೂ ಇದ್ದಾಗ ಈ ರೀತಿ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಅವ್ರಿಗೆ ಇವಾಗ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನು ವೀಡಿಯೋನ ತೊಗೊಂಡೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಏನು ಭಯ ಇಲ್ಲ, ನಾನಂತೂ ಸ್ಟಾರ್ಟಿಂಗ್ ತುಂಬಾ ಭಯಪಟ್ಟಿದ್ದೆ, ಯಾಕಂದರೆ ಕಣ್ಣು ವಿಚಾರ ಅಲ್ವಾ ಏನಪ್ಪ ಅಂತ. ಬಟ್ ಏನೂ ಆಗಿಲ್ಲ ನನಗೆ, ಆರಾಮ ಅನ್ನಿಸ್ತು. ಆಮೇಲೆ ಕಣ್ಣು ಮುಚ್ಚಿರ್ಬೇಕಷ್ಟೇ ಆರಾಮಾಗಿ. ಆಮೇಲೆ ಏನು ಅದು ವೆಯ್ಟ್ ಅನಿಸಲ್ಲ, ಐಲ್ಯಾಶಸ್ಸು ಏನಿಲ್ಲ, ಮಾಮೂಲಿ ನಮ್ಮ ಕಣ್ಣಿನ ಐಲ್ಯಾಶಸ್ ಹೇಗಿರುತ್ತೋ ಹಾಗೇ ಇರುತ್ತೆ. ಸ್ವಲ್ಪ ಡಿಫ್ರೆಂಟಾಗಿ ಫೇಸು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಈ ಫೋಟೋಗೆ ವೀಡಿಯೋಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನನ್ನ ಫ್ರೆಂಡ್ ಒಂದು ಇದು 3-4 ಸತಿ ಮಾಡಿಸ್ಕೊಂಡಿದ್ದಾರೆ, ಹಂಗಾಗಿ ಅವ್ರು ನೋಡೇ ನಾನು ಕೂಡ ಮಾಡಿಸ್ಕೊಂಡಿದ್ದು. ಈಗ ಕರೆಕ್ಟಾಗಿ ಫಿಕ್ಸ್ ಮಾಡ್ತಾರೆ, ಯಾಕಂದರೆ ಕೆಳಗಡೆ ಲ್ಯಾಶಸ್ಗೆ ಅದು ಟಚ್ ಆಗಬಾರ್ದು ಅಂತೇಳಿ ನೀಟಾಗಿ ಫಿಕ್ಸ್ ಮಾಡ್ತಾರೆ. ಆಮೇಲೆ ಇವರೆಲ್ಲ ಎಕ್ಸ್ಪೀರಿಯನ್ಸ್ ತುಂಬ ಇರುತ್ತೆ ಇವ್ರಿಗೆಲ್ಲ ಐಲ್ಯಾಶಸ್ ಎಲ್ಲ ಹಾಕಿ. ಸೊ ಹಾಗಾಗಿ ಅವ್ರು ಆರಾಮಾಗಿ ಕೂಲಾಗೆ ಹಾಕ್ತಾರೆ.
ಈಗ ಲ್ಯಾಶಸ್ ಎಲ್ಲ ಫಿಕ್ಸ್ ಮಾಡಾದ್ಮೇಲೆ ಅವರು ಕೂಡ ಅವರ ಇನ್ಸ್ಟಾಗ್ರಾಮ್ ಪೇಜ್ಗೆ ವೀಡಿಯೋನ ತೊಗೊಳ್ತಾರೆ. ನಮಗೂ ಬೇಕಿದ್ದರೆ ಮೊಬೈಲ್ ಕೊಟ್ಟರೆ ಮಾಡಿಕೊಡ್ತಾರೆ ನಮಗೂ ವೀಡಿಯೋನ. ನೋಡಿ, ಈಗ ಫೈನಲ್ ಎಲ್ಲ ಆಗಿ ಅವರೇ ಸ್ಟಿಕ್ಕರ್ ಕೂಡ ಇಟ್ಟು ಒಂದು ಇನ್ಸ್ಟಾಗ್ರಾಮ್ಗೆ ವೀಡಿಯೋನ ತೊಗೊಂಡು ಅವ್ರ ಪೇಜಲ್ಲಿ ಅಪ್ಲೋಡ್ ಮಾಡ್ತಾರೆ. ನಾನು ಇದ್ರ ಲಿಂಕ್ ಏನಾದ್ರು ಬೇಕು ಅಂದರೆ ನೀವು ಕೇಳಿದ್ರೆ ಇವರ ಸ್ಪಾದು ನಾನು ಲಿಂಕ್ನ ಕೊಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಲ್ಯಾಶಸ್ ಆಗಿರ್ಬೋದು, ಮತ್ತು ಐಬ್ರೋ ಎಕ್ಸ್ಟೆನ್ಷನ್ ಆಗಿರ್ಬೋದು, ಮತ್ತು ಹೇರ್ ಎಕ್ಸ್ಟೆನ್ಷನ್ ಆಗಿರ್ಬೋದು, ಎಲ್ಲನೂ ಕೂಡ ಇವರೊಂದು ಸ್ಪಾನಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇರೋವಂಥವ್ರು ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ತುಂಬ ದಿವಸದಿಂದ ಈ ಒಂದು ಸ್ಪಾಗೆ ಹೋಗ್ತೀನಿ. ಐಬ್ರೋ ಇರ್ಬೋದು, ಫೇಶಿಯಲ್ ಇರ್ಬೋದು, ಎಲ್ಲನೂ ನೀಟಾಗಿ ಮಾಡಿಕೊಡ್ತಾರೆ. ಜೊತೆಗೆ ಇವ್ರಿಗೆ ಇಲ್ಲಿ I lashes ಎಲ್ಲ ಹಾಕಿಸಿದ್ಮೇಲೆ ನಾನು ಸ್ವಲ್ಪ ಹೇರ್ ಕಲರಿಂಗು ಮತ್ತು ಐಬ್ರೋ ವ್ಯಾಕ್ಸಿಂಗ್ ಕೂಡ ನಾನು ಮುಗಿಸ್ಕೊಂಬಿಟ್ಟೆ ಅಷ್ಟೊತ್ತಿಗೆ. ನೋಡ್ಬೋದು, ಅವರೇ ಈಗ ವೀಡಿಯೋ ಎಲ್ಲ ಅವರೇ ಮಾಡ್ತಾಯಿದ್ದಾರೆ. ಸೊ ಇವಾಗ ಫೈನಲಿ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನಿಮಗೆ ಫೈನಲ್ ಲುಕ್ಕು. ಫ್ರೆಂಡ್ಸ್, ಇವಾಗ ಹೇರ್ ಕಲರಿಂಗ್ ಕೂಡ ಹಾಕಿಸ್ಕೊಂಡಿದ್ದೀವಿ. ಇದೊಂದು 45 ಮಿನಿಟ್ಸ್ ಆದಮೇಲೆ ವಾಶ್ ಮಾಡ್ತಾರೆ. ಜೊತೆಗೆ ಈ ಸಲ ನಾವು ನೈಲ್ ಎಕ್ಸ್ಟೆನ್ಷನ್ ಮಾಡಿಸ್ಕೊಳ್ಳಿಲ್ಲ, ಯಾಕಂದರೆ ಅದು ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ. ಓನ್ಲಿ ನೈಲ್ ಜೆಲ್ ಪಾಲಿಷ್ ಮಾತ್ರ ಹಾಕಿಸ್ಕೊಂಡ್ವಿ. ನೋಡ್ತಾ ಇರ್ಬೋದು, ಇದು ನನ್ನ ಫ್ರೆಂಡ್ ಹಾಕಿಸ್ಕೊಂಡಿದ್ದು. ನಾನು ಕೂಡ ಈ ರೀತಿ ಹಾಕಿಸ್ಕೊಂಡಿದ್ದೀನಿ, ನೋಡ್ಬೋದು. ನೈಲ್ ಎಕ್ಸ್ಟೆನ್ಷನ್ ನಾವು ಹಾಕಿಸ್ಕೊಳ್ಳಿಲ್ಲ, ಯಾಕಂದರೆ ಅದು ಏನಾದರೂ ಈ ಕೆಲಸ ಮಾಡಬೇಕಾದ್ರೆ, ಪಾತ್ರೆ ತೊಳಿಬೇಕಾದ್ರೆ, ಮಗುಗೆ ಊಟ ಎಲ್ಲ ಮಾಡಿಸ್ಬೇಕಾದ್ರೆ ತುಂಬಾ ಇರಿಟೇಟ್ ಆಗುತ್ತೆ. ಸೊ ಹಾಗಾಗಿ ಬೇಡ ಅಂತೇಳಿ ಓನ್ಲಿ ನೈಲ್ಗೆ ಜೆಲ್ ಪಾಲಿಷ್ ಮಾತ್ರ ಹಾಕಿಸ್ಕೊಂಡ್ವಿ. ಈಗ ಏರ್ ಕಲರಿಂಗಾಗಿ ವಾಶ್ ಎಲ್ಲ ಆಯಿತು. ಈಗ ಫೈನಲ್ ಲುಕ್ ಹೀಗಿದೆ. ಫೇಸ್ ವ್ಯಾಕ್ಸಿಂಗ್ ಕೂಡ ಮಾಡಿಸಿದ್ದೀನಿ. ಸೊ ಏರ್ ಕಲರ್ ಆಗಾದ್ಮೇಲೆ ನೈಲ್ ಜೆಲ್ ಪಾಲಿಷ್ ಕೂಡ ಆಯಿತು. ಮತ್ತು ನೋಡ್ಬೋದು I lashes extension ಕೂಡ ನಾನು ತುಂಬ ಸಿಂಪಲಾಗೆ ಮಾಡಿಸಿದ್ದೀನಿ, ಗೊತ್ತೇ ಆಗಲ್ಲ. ತುಂಬ ಹತ್ರದಿಂದ ನೋಡಿದ್ರೆ ಮಾತ್ರ ಗೊತ್ತಾಗೋದು ನನಗೆ, ಯಾಕಂದರೆ ಅದೇ ಥರನೇ ಬೇಕು, ಜಾಸ್ತಿ ವಾಲ್ಯೂಮ್ ಬೇಡವಾಗಿತ್ತು. ಸೊ ನನಗೆ ಹೆಂಗೆ ಇಷ್ಟನೋ ಹಂಗೆ ಮಾಡಿಕೊಟ್ಟಿದ್ದಾರೆ. ಈಗ ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.